ಯಾಕೆಂದ್ರೆ ನೋಡಿ ಜೀವನ ಅಂತಕ್ಕಂಥದ್ದು ಬಹಳ ಸೊಗಸಾದ ಒಂದು ಬದುಕು ಅದು ಬದುಕನ್ನ ಚೆನ್ನಾಗಿ ಬದುಕಬೇಕು ಇನ್ನೊಬ್ರು ನೋಡಿ ಹೊಟ್ಟೆ ಹುರ್ಕೊಳ್ಳೋದು ಇನ್ನೊಬ್ರು ನೋಡಿ ಅಸೂಯೆ ಪಟ್ಕೊಳ್ಳೋದು ಮಾಡಿದ್ರೆ ಅದು ಬದುಕು ಆಗೋದಿಲ್ಲ ಅದು ನನ್ನದು ಏನಿದೆಯೋ ಅಷ್ಟು ಮಾತ್ರ ನಾನು ಮಾಡಬೇಕು ಯಾರು ಹತ್ತು ಲಕ್ಷ ರೂಪಾಯಿನ ಕಾರ್ ತಗೊಂಬಂದವನಿ ಅಂತ ನಾನು ಬೆಳಗಾನ ನಿದ್ದೆ ಮಾಡಿದ್ರೆ ಮನೆ ಕಂಡ್ರೆ ಹಾಳಾಗಿ ಹೋಗುತ್ತೆ ಅದಕ್ಕೆ ಒಬ್ರು ಉದಾಹರಣೆ ಹೇಳ್ತಾರೆ ಸ್ವಲ್ಪ ಲಿಗ್ ಕೇಳಿಸ್ಕೊಳ್ಳಿ ಯಾರೋ ಒಬ್ಬ ಬುದ್ಧವಂತ ಎಕ್ಸಾಮಲ್ ಚೆನ್ನಾಗಿ ಬರೆದು ಬರ್ದು ಪಾಸ್ ಆಯ್ತಿದ್ದ ಒಬ್ಬ ದಡ್ಡ ಹಿಂದ್ಗಡೆ ಕುತ್ಕಂಡು ಅವನ್ ಏನ್ ಬರಿತಾನೆ ಅದನ್ನೇ ನೋಡ್ಕೊಂಡು ಇವನು ಬರ್ದು ಪಾಸ್ ಆಗ್ಬಿಡ್ತಿದ್ದ ಎಸ್ ಎಲ್ ಸಿ ಎಕ್ಸಾಮ್ ಮುಗೀತು ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕಿದ್ರು ಓದದ್ ಬೇಡ ಮುಂದಕ್ಕೆ ಕೆಲಸ ತಗೊಮಕರ್ಲ ಅಂತ ಏನು ಇಂಟ್ರೂ ಗುದ್ರಸ್ಕೊಂಡ್ ಅಟ್ಟಿ ತಕ್ಕೆ ಬಂದ್ಬಿಡ್ತು ಅಂದ್ ವಾರಕ್ಕೆ ಈ ಬುದ್ಧವಂತ ಅಂದ ದಡ್ಡನಿಗೆ ಬಾ ಬೆಂಗಳೂರಲ್ಲಿ ಇಂಟ್ರೂ ಕರೆದವ್ರೆ ಮೂವತ್ತು ಸಾವಿರ ರೂಪಾಯಿ ಸಾಂಬಳು ಅಂತ ಹೋಗಿ ಬರೋಮ್ಮ ಬಲ ಅಂತ ಅಂದ ಅದಕ್ಕೆ ಈ ದಡ್ಡ ಅಂದಪ್ಪ ಇಷ್ಟು ತಿನ್ ಗಂಟೆ ನೀನು ಹಿಂದ್ಗಡೆ ಕಾಪಿ ಹೊಡೆದು ಹೊಡೆದು ಆಗಿವನೇ ಇಂಟ್ರೂ ಮಾಡೋರು ಒಬ್ಬೊಬ್ರನ್ನೇ ಕುಂಡ್ರಿಸಂಗೆ ಕೇಳ್ತಾರೆ ನಾ ಬರೋದಿಲ್ಲ ಕನೇ ಅಂದ ಏ ಯಾಕೆ ಹೆದರ್ಕಂಡಿಲ್ಲ ನಾನು ಫಸ್ಟ್ ಒಳಗೆ ಹೋಗಿ ಇಂಟ್ರೂ ಮಾಡು ಆಫೀಸರ್ಗಳು ಏನು ಕೇಳ್ತಾರೆ ಪ್ರಶ್ನೆ ಅದು ಕೇಳ್ಕೊ ಬರ್ತೀನಿ ಬಂದು ನಿನಗೆ ಅದೇ ಉತ್ತರ ಹೇಳ್ತೀನಿ ಅದನ್ನೇ ನೀನು ಅವ್ರಿಗೆ ಹೇಳ್ಬಿಟ್ರೆ ಆಯಿತು ಬಲ ಇದು ಕಾಪಿ ಹೊಡೆದಂಗೆ ಅಂತ ಅಂದರು ಓದ್ರಿ ಬೇ ಬೆಂಗಳೂರಿಗೆ ಸಾಹೇಬರು ಕರೆದ್ರು ಮೊದಲೇಟ್ಗೆ ಬುದ್ಧವಂತನ ಕರೆದ್ರು ಬಪ್ಪಾಯಿಲಿ ಭಾಳ ಸುಂದರವಾಗಿದ್ದೆ ಕಣಯ್ಯ ನಮ್ಮ ಕೆಲಸಕ್ಕೆ ನೀನು ಫಿಟ್ಟಾಗಿರೋನು ಮೂರು ಪ್ರಶ್ನೆ ಕೇಳ್ತೀನಿ ಮೂರು ಪ್ರಶ್ನೆ ಕೇಳಿದ್ರೆ ನಿನಗೆ ಕೆಲಸ ಗ್ಯಾರಂಟಿ ಕಣಯ್ಯ ಅಂದರು ಕೇಳಿ ಸ್ವಾಮಿ ಅಂದ ಮೊದಲನೇ ಪ್ರಶ್ನೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದದ್ದು ಯಾವಾಗ ಅಂದರು ಅದಕ್ಕೆ ಇವನಂದ ಏನು ಸಾರ್ ಮೂವತ್ತು ಸಾವಿರ ರೂಪಾಯಿನ ಕೆಲಸಕ್ಕೆ ಬಿಟ್ಟು ಒಳ್ಳೆ ಅಂಗನವಾಡಿ ಹೈಕ್ಳಿಗೆ ಕೇಳ್ದಂಗೆ ಕೇಳ್ತಾ ಇದ್ದೀರಲ್ಲ ನಾನು ದೀರ್ಘವಾಗಿ ಉದ್ದಾಗಿ ಹೇಳ್ತೀನಿ ಸ ಉತ್ತರವ ಅಂದ ಹೇಳಪ್ಪ ಅಂದರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಹೋರಾಟ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ತು ಸರ್ ಅಂದ ವೆರಿ ಗುಡ್ ಕಣೆಯ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀಯ ಎರಡನೇ ಪ್ರಶ್ನೆ ಕೇಳಿದ್ರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವ್ರು ಯಾರು ಅಂದರು ಅದಕ್ಕೆ ಅವನ್ ಈಸಿಯಾಗಿ ಹೇಳ್ಬಿಟ್ಟ ಮಹಾತ್ಮ ಗಾಂಧಿ ಅಂದ ವೆರಿ ಗುಡ್ ಕಣೆಯ ಭಾಳ ಚೆನ್ನಾಗಿ ಕಲ್ತ್ಕೊಂಡಿದೀ ಕೊನೆ ಒಂದು ಪ್ರಶ್ನೆಗೆ ಉತ್ತರ ಹೇಳ್ಬಿಡು ನಿನ್ನ ಕೆಲಸ ಗ್ಯಾರಂಟಿ ಅಂದರು ಏನು ಸ್ವಾಮಿ ಅಂದ ನಮ್ಮ ರಾಜ್ಯದ ಈಗಿನ ಮುಖ್ಯಮಂತ್ರಿ ಯಾರು ಅಂದರು ಸಾರ್ ಯಾರು ಅಂತ ಹೇಳೋಣ ಸಾರ್ ಮೊದಲಾದರೆ ಐದು ವರ್ಷಕ್ಕೆ ಆರು ವರ್ಷಕ್ಕೆ ಒಬ್ಬೊಬ್ರು ಆಯ್ತಿದ್ರು ಈಗ ಇಪ್ಪತ್ತು ತಿಂಗಳಿಗೂ ಒಬ್ಬೊಬ್ರು ಆಯ್ತಾ ಅವ್ರೆ ಸದ್ಯಕ್ಕೆ ಸಿದ್ದರಾಮಯ್ಯ ಸರ್ ಅಂದ ವೆರಿ ಗುಡ್ ಕಣೆಯ ಇದು ಚೆನ್ನಾಗಿ ಹೇಳಿದ್ದೆ ಹೋಗು ಅಲ್ಲೊಬ್ಬ ನಿಂತವನಲ್ಲ ಕೊನೆ ಇಂಟ್ರ್ ಮಾಡೋನು ಅವ್ನು ಕರೆಸಿಬಿಡಿ ಅವನೊಬ್ಬನ ಇಂಟ್ರೂ ಮಾಡಿಬಿಡ್ತೀವಿ ಅಂದರು ಹೊರಗಡೆ ಬಂದ ಬುದ್ಧವಂತ ಕೇಳ್ದ ಹೊರಗಡೆ ದಡ್ಡ ನಿಂತಿದ್ನಲ್ಲ ನನಗೆ ಏನೇನು ಕೇಳರ್ಲ ಅಂದ ಲೇ ಮೊದಲನೇ ಪ್ರಶ್ನೆ ಕೇಳ್ತಾರೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಹೋರಾಟ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ತು ಸರ್ ಎರಡನೇ ಪ್ರಶ್ನೆ ಕೇಳ್ತಾರೆ ಮಹಾತ್ಮ ಗಾಂಧಿಯನ್ನು ಮೂರನೇ ಪ್ರಶ್ನೆ ಕೇಳ್ತಾರೆ ಯಾರು ಅಂತೇಳಾನೆ ಸ ಮೊದಲಾದ್ರೆ ಐದು ವರ್ಷ ಆರು ವರ್ಷ ಒಬ್ಬೊಬ್ಬರು ಆಯ್ತಿದ್ರು ಈಗ ಇಪ್ಪತ್ತು ತಿಂಗಳಿಗೆ ಒಬ್ಬೊಬ್ರು ಆಯ್ತಾವ್ರೆ ಸದ್ಯಕ್ಕೆ ಸಿದ್ದರಾಮಯ್ಯ ಸರ್ ಅಂತ ಏನು ಇಷ್ಟೊಂದು ಈಜಿ ಪ್ರಶ್ನೆ ಇಲ್ಲ ಅಂದ ಇಷ್ಟೇ ಕನ್ ಹೋಗುವಂತ ಒಳಗೆ ಕಳಿಸ್ಬಿಟ್ಟ ಇವ್ನ ಬಾಗಿಲ ತಕ ಒಳಕ್ಕೆ ಹೋಗ್ತಿದ್ದಂಗೆ ಕುಂಡಿಸ್ಕೊಂಡ್ರು ಮುಂಚೆಕ್ಕೆ ಇಂಟ್ರೂ ಮಾಡೋರು ಅವರು ಪ್ರಶ್ನೆಯೇ ಚೇಂಜ್ ಮಾಡಿಬಿಟ್ರು ಮಗ ನೀನು ಹುಟ್ಟದ್ದು ಯಾವಾಗಪ್ಪ ಅಂತ ಅಂದರು ಇವನು ಪ್ರಶ್ನೆಯನ್ನು ತಿಳ್ಕೊಬಿಟ್ಟು ಶುರು ಮಾಡಿಬಿಟ್ಟ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಹೋರಾಟ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ತು ಸರ್ ಅಂದ ಇಂಟ್ರೂ ಮಾಡೋರಿಗೆ ಕೇತನ್ ಪ್ಯಾನ್ ತಿರುಗ್ದಂಗೆ ತಿರುಗೋಯ್ತು ತಲೆ ಅಯ್ಯ ಮಂಗ್ ಮುಂಡತ್ತದ್ದೆ ಹಾಂ ಎಲ್ಲರೂ ಒಂಬತ್ತು ಒಂಬತ್ತು ತಿಂಗಳು ಹುಟ್ಟಬೇಕು ಹೆಚ್ಚು ಕಮ್ಮಿ ಆದರೂ ಒಂಬತ್ತುವರೆ ತಿಂಗ್ಳು ಹುಟ್ಟಬೇಕು ಎರಡು ಸಾವಿರದ ಇತಿಹಾಸ ಹೇಳ್ತಾ ಇದಲ್ಲ ಆ ಏನೋ ನಿನ್ನ ಹೆಸರು ಅಂದರು ಮಹಾತ್ಮ ಗಾಂಧಿ ಅಂದ ಅಂತ ಪುಣ್ಯಾತ್ಮನ ಹೆಸರು ಇಟ್ಕೊಂಡಿದ್ಯಲ್ಲ ಅಪ್ಪ ಯಾರೋ ನಿಮ್ಮ ಅಪ್ಪ ಅಂದರು ಯಾರು ಅಂತ ಸಾ ಸಹ ಮೊದಲಾದರೆ ಐದು ವರ್ಷಕ್ಕೆ ಆರು ವರ್ಷ ಒಬ್ಬೊಬ್ರು ಆಯ್ತಿದ್ರು ಈಗ ಇಪ್ಪತ್ತು ತಿಂಗ್ಳಿಗೂ ಒಬ್ಬೊಬ್ರು ಆಯ್ತಾವ್ರೆ ಸದ್ಯಕ್ಕೆ ಸಿದ್ದರಾಮಯ್ಯ ಸಾರ್ಂದ ಅಯ್ಯ ಮಂಗ್ ಮುಂಡದೆ ಹೋಗು ನಿನಗೆ ಯಾರು ಕೆಲಸ ಕೊಟ್ಟರು ಅಂತ ಕಳ್ಸಿದ್ರು ಅವನ್ನ ಅದಕ್ಕೆ ಹೇಳ್ಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಸಾಯುವರೆಗೂ ಬರೋದಿಲ್ಲಪ್ಪ ಸ್ವಂತಕ್ಕೆ ಇರಬೇಕು ನನ್ನ ಜೀವನ ನನ್ನ ಬದುಕು ಸ್ವಂತವಾಗಿ ಬದುಕಬೇಕು ಅಂತ ಅನ್ನೋದನ್ನ ಒಂದಷ್ಟು ಅಭ್ಯಾಸ ಮಾಡಿಕೊಳ್ಬೇಕು ಅನ್ನೋದೇ ಈ ಹಾಸ್ಯದ ಉದ್ದೇಶ